ಪಾಯಸಕ್ಕೆ ಹಾಕಬೇಕು. ಅದಾದಮೇಲೆ ಹಲೋ, ನಮಸ್ತೆ ಎಲ್ಲರಿಗೂ. ಇವತ್ತಿನ ಸ್ಪೆಷಲ್ ವ್ಲಾಗ್ಗೆ ನಿಮ್ಮೆಲ್ಲರಿಗೂ ಸ್ಪೆಷಲ್ ಆಗಿ welcome ಹೇಳ್ತಾ ಇವತ್ತಿನ ವ್ಲಾಗ್ ಶುರು ಮಾಡತ್ತೀನಿ. ಸೊ ಇದು ಸಂಕ್ರಾಂತಿ ದಿನದ ಬ್ಯೂಟಿಫುಲ್ ಆಗಿರೋ ವ್ಲಾಗ್ ಇದು. ಸೊ ಹಾಗಾಗಿ ಇದನ್ನು ಮಿಸ್ ಮಾಡಬಾರ್ದು ಅಂಥೇಳಿ ಲೇಟ್ ಆದರೂ ಪರವಾಗಿಲ್ಲ ಅಪ್ಲೋಡ್ ಮಾಡತ್ತೀನಿ. ಹಾಗೆ ಇನ್ನೊಂದೇನಪ್ಪ ಅಂತಂದರೆ, ಇನ್ಮೇಲೆ ನಾನು ಡಿಸೈಡ್ ಮಾಡೀನಿ, ಲೇಟ್ ಆದರೂ ಪರವಾಗಿಲ್ಲ ಪ್ರತಿಯೊಂದು ವ್ಲಾಗ್ನು ಮಿಸ್ ಮಾಡ್ದಂಗೆ ನಾನು ನಿಮ್ಗೆ ಅಪ್ಲೋಡ್ ಮಾಡಿ ನಿಮ್ಮ ಮುಂದೆ ಇಡ್ತೇನೆ. ಸೊ ನಮ್ಮ ಲೈಫ್ ನಡುವೆ ಸಾಕಷ್ಟು ಅಡೆತಡೆಗಳು ಬರ್ತಾವೆ. ಸೊ ಹಾಗಾಗಿ ಸಾಕಷ್ಟು ಡಿಲೇ ಆಗ್ತಾವೆ ವ್ಲಾಗ್ ಬರೋದು. ನಾವು ಇನ್ನೂ ಒಂದು ವ್ಲಾಗ್ ಕ್ರಿಯೇಟ್ ಮಾಡ್ಬೇಕಂದ್ರೆ ಅದು ಸಾಮಾನ್ಯ ಕೆಲಸ ಅಲ್ಲ, ಸಾಕಷ್ಟು ಎಡಿಟಿಂಗ್ ಇರ್ತೈತಿ, ಸಾಕಷ್ಟು ಕೆಲಸ ಅದ್ರಾಗಿರ್ತೈತಿ. ಅದ್ರ ಜೊತೆ ನಮ್ಮ ಲೈಫ್ನು ನಾವು ನಡ್ಸ್ಕೊಂಡು ಹೋಗ್ಬೇಕಾಗಿರ್ತೈತಿ. ಸೊ ಹಾಗಾಗಿ ಲೇಟ್ ಆದರೂ ಪರವಾಗಿಲ್ಲ ಪ್ರತಿ ವೀಡಿಯೋನು ಅಪ್ಲೋಡ್ ಮಾಡ್ಬೇಕಂತೇಳಿ ಫಿಕ್ಸ್ ಆಗೀನಿ. ಓಕೆ, ಇನ್ನು ಇವತ್ತಿನ ವ್ಲಾಗ್ ಕಡೆ ಬರೋಣ. ಇದು ಸಂಕ್ರಾಂತಿ ದಿನದ ಸ್ಪೆಷಲ್ ವ್ಲಾಗ್. ಸೊ ಸಂಕ್ರಾಂತಿನ ಕೆಲವೊಬ್ಬರು ಹದಿನೈದನೇ ತಾರೀಕನ್ನ ಆಚರಣೆ ಮಾಡಿದರೆ, ಇನ್ನು ಕೆಲವರು ಹದಿನಾಲ್ಕನೇ ತಾರೀಕು ಆಚರಣೆ ಮಾಡ್ಯಾರ. ಸೊ ಇನ್ನು ನಾವು ಕೂಡ ನಮ್ಮ ಮನ್ಯಾಗ ಹದಿನೈದನೇ ತಾರೀಕಿನ ನಾವು ಸಂಕ್ರಾಂತಿ ಹಬ್ಬನ ಆಚರಣೆ ಮಾಡಿದ್ವಿ. ಇನ್ನು ಹದಿನೈದನೇ ತಾರೀಕು ಸಂಕ್ರಾಂತಿ ಹಬ್ಬ ಆಚರಣೆ ಮಾಡೋರು ಸೂರ್ಯ ಉದಯ ಆಗೋಕ್ಕೂ ಮುಂಚೆನೇ ಆಚರಣೆ ಮಾಡಬೇಕಾಗಿರ್ತದೆ ಮಾಡಬೇಕಾಗಿತ್ತು. ಸೊ ಹಂಗಾಗಿ ಬೆಳಿಗ್ಗೆ ಜಲ್ದಿನ ಎದ್ದು ಫಸ್ಟ್ ಮನೆ ಕ್ಲೀನಿಂಗ್ ಎಲ್ಲ ಮುಗಿಸ್ಕೊಂಡೆ. ಮಾರ್ನಿಂಗ್ ಮನೆಯೆಲ್ಲ ಕ್ಲೀನ್ ಮಾಡೋದ್ರಿಂದ ಒಂದು ಪಾಸಿಟಿವ್ ಎನರ್ಜಿ ಬರ್ತೈತೆ ಅನ್ನೋ ಫೀಲ್ ನನಗಂತೂ ಯಾವಾಗಲೂ ಇರ್ತೈತಿ. ಸೊ ಹಾಗಾಗಿ ಕ್ಲೀನಿಂಗ್ ಕೆಲಸ ಎಲ್ಲ ಮುಗಿಸ್ಕೊಂಡು ಫಸ್ಟ್ ನಾನು ಸ್ನಾನ ಮಾಡಿಕೊಂಡು ನಮ್ಮ ಮನೆಯವ್ರಿಗೇನು ಸ್ನಾನಕ್ಕೆ ನೀರಿಟ್ಟು ಅದ್ರಾಗ ಎಳ್ಳು ಹಾಕ್ಬೇಕು. ಇವತ್ತು ಎಳ್ಳು ಹಾಕ್ಕೊಂಡು ಸ್ನಾನ ಮಾಡಬೇಕಲ್ಲ, ಸೊ ಹಾಗಾಗಿ ಎಳ್ಳು ಉಪ್ಪು ಹಾಕಿ ಅವ್ರಿಗೆ ನೀರು ಕೊಟ್ಟು ನಾನೇ ಬಂದೆ. ಹೊಸ್ತಿಲ್ ಪೂಜೆ, ಬಾಗಿಲು ಮುಂದೆ ರಂಗೋಲಿ ಹಾಕೋದು, ಒಂದು ರೀತಿ ಹಬ್ಬದ ಫೀಲ್ ಬರಬೇಕಲ್ಲ. ಹೊಸ್ತಿಲ್ ಪೂಜೆ ಮಾಡಿಕೊಂಡು ಬಾಗಿಲು ಮುಂದೆ ರಂಗೋಲಿ ಬಿತ್ತು ಅಂದ್ರೇ ಅದೊಂದು ರೀತಿ ಹಬ್ಬದ ವಾತಾವರಣ ಸೃಷ್ಟಿ ಆಗ್ತೈತಿ. ಸೊ ಹಂಗಾಗಿ ಇನ್ನು ಇವತ್ತು ಸೂರ್ಯೋದಯ ಆಗೋಕ್ಕೂ ಮುಂಚೆನೇ ಎಲ್ಲನೂ ಮುಗಿಸ್ಕೊಬೇಕು, ದೇವ್ರ ಪೂಜೆ ನೈವೇದ್ಯ ಎಲ್ಲನೂ ಮುಗಿಸ್ಕೊಬೇಕು ಅನ್ನೋ ಪ್ಲ್ಯಾನ್ ಐತಿ. ಸೊ ಹಾಗಾಗಿ ಸೊ ಇನ್ನು ಏನಪ್ಪ ಅಂತಂದ್ರೆ ಸಂಕ್ರಾಂತಿ ಹಬ್ಬ ಅಂದರೆ ಬರೀ ಇದು ಹಬ್ಬ ಅಲ್ಲ, ಅದು ದೇವರಿಗೆ, ಪ್ರಕೃತಿಗೆ, ನಮ್ಮ ಜೀವನಕ್ಕೆ ಕೃತಜ್ಞೆ ಹೇಳುವಂಥ ಒಂದು ಸುದಿನ ಇವತ್ತು. ಸೊ ಇದು ವರ್ಷದ ಮೊದಲ ಹಬ್ಬ. ಹಾಗಾಗಿ ಮ ಒಂದು ರೀತಿ ಎನರ್ಜಿಯಿಂದ, ಪಾಸಿಟಿವ್ ಎನರ್ಜಿಯಿಂದ, ಖುಷಿಯಿಂದ ಹಬ್ಬನ ಸೆಲೆಬ್ರೇಟ್ ಮಾಡಬೇಕು ಅಂತೇಳಿ ಯಾವುದೇ ರೀತಿ ಗಡಿಬಿಡಿ ಮಾಡಲಾರ್ದ, ಆಮೇಲೆ ಗೊಂದಲ ಹುಟ್ಟಿಸ್ಕೊಳ್ಳಾರ್ದ ಸಮಾಧಾನದಿಂದ ಮನೆ ಕೆಲಸ ಎಲ್ಲನೂ ಮಾಡ್ಕೊಳತ್ತೀನಿ. ಇವಾಗ ಪೂಜೆ ಕೆಲಸನ ಶುರು ಮಾಡ್ಕೊಂಡೀನಿ ನಾನು. ದೇವ್ರ ಪೂಜೆ ಮಾಡ್ಕೊಬೇಕು. ಸೊ ಇನ್ನೇನಪ್ಪ ಅಂತಂದ್ರೆ ಈ ಸಂಕ್ರಾಂತಿ ವಿಶೇಷತೆನ, ಮಹತ್ವನ ಅರ್ಥ ಮಾಡಿಕೊಂಡು ನಾವು ಪೂಜೆ ಮಾಡಿಕೊಂಡ್ರೆ ಒಂದೇನೋ ಒಂದು ರೀತಿ ಮನಸ್ಸಿಗೆ ನೆಮ್ಮದಿ, ಆಮೇಲೆ ಒಂದು ರೀತಿ ಸಮಾಧಾನ ಸಿಗ್ತೈತಿ, ಎಲ್ಲನೂ ನಮ್ಗೆ ಅರ್ಥ ಆಗತ್ತಪ್ಪ, ಈ ಹಬ್ಬದ ವಿಶೇಷತೆ ಏನು ಅಂತ ನಾವು ಗೊತ್ತು ಮಾಡ್ಕೊಳೋಂಥ ತೃಪ್ತಿ ನಮ್ಗಿರ್ತೈತಿ. ಸೊ ಏನಪ್ಪ ಸಂಕ್ರಾಂತಿ ಹಬ್ಬದ ಒಂದು ವಿಶೇಷತೆ ಏನು, ಮಹತ್ವ ಏನಪ್ಪ ಅಂತಂದ್ರೆ, ಹಬ್ಬದ ಮಹತ್ವ ಎಲ್ಲರಿಗೂ ಗೊತ್ತಿರ್ತೈತಿ. ನಾ ಹೇಳತ್ತೀನಿ ಅಂದ್ರೆ ನಿಮ್ಗೆ ಯಾರಿಗೂ ಗೊತ್ತಿಲ್ಲ ಅಂತ ಹೇಳಿ ನಾನು ಹೇಳತ್ತಿಲ್ಲ. ಸೊ ಹಬ್ಬದ ಮಹತ್ವ ನಾನು ಏನು ತಿಳ್ಕೊಂಡಿನಿ ಅನ್ನೋದನ್ನು ನಿಮ್ಗೆ ಹೇಳ್ಬೇಕನ್ನೋ ಆಸೆ ಅಷ್ಟೆ. ಸೊ ಹಾಗಾಗಿ ಹೇಳ್ತಾ ಹೋಗ್ತೀನಿ ಪೂಜೆ ಮಾಡ್ತಾ ಮಾಡ್ತಾನು. ಸೊ ಇವತ್ತು ಇವತ್ತಿನ ದಿನ ಏನಪ್ಪ ಅಂತಂದ್ರೆ ಸೂರ್ಯನು ಧನುರಾಶಿಯಿಂದ ಮಕರ ರಾಶಿಗೆ ಪ್ರವೇಶ ಮಾಡ್ತಾನಂತ ಹೇಳ್ತಾರೆ. ಅಂದ್ರೆ ಉತ್ತರಾಯಣ ಆರಂಭದ ಕಾಲ ಇದು. ಇಂದಿನಿಂದ ಹಗಲು ಜಾಸ್ತಿ, ಬೆಳಕು ಹೆಚ್ಚಾಗುವಂಥ ಕಾಲ. ನಮ್ಮ ಹಳ್ಳಿ ಕಡೆ ಎಲ್ಲ ಹೇಳ್ತಿರ್ತೀವಿ ನಾವು, ಹೇಳ್ತಿರ್ತಾರೆ ದೊಡ್ಡವರು, ಇನ್ಮೇಲೆ ಹಗಲು ದೊಡ್ಡ ರಾತ್ರಿ ಸಣ್ಣ ಅಂತ ಹೇಳ್ತಿರ್ತಾರೆ ನೋಡಿ. ಸೊ ಆ ಕಾಲ ಇವಾಗ ಶುರು. ಇದು ಒಂದು ಹೊಸ ಶಕ್ತಿ, ಹೊಸ ಆರಂಭದ ಸಂಕೇತ ಇದು ನಮ್ಮ ಸಂಕ್ರಾಂತಿ ಹಬ್ಬ. ಇನ್ನೇನಪ್ಪ ಅಂತಂದ್ರೆ ಕೃಷಿಗೆ ಕೃತಜ್ಞತೆ ಸಲ್ಲಿಸುವಂಥ ಹಬ್ಬ ಇದು. ಬೆಳೆ ಬೆಳೆಯೋ ಭೂಮಿ, ಮಳೆ, ಸೂರ್ಯ ಎಲ್ಲದಕ್ಕೂ ವಿಶೇಷವಾಗಿ ಧನ್ಯವಾದ ಹೇಳುವಂಥ ಹಬ್ಬ ಇದು. ನಮ್ಮ ರೈತರಿಗೆ ವಿಶೇಷವಾಗಿರೋ ಹಬ್ಬ ಇದು. ರೈತರಿಗೆ ಬೆಳೆ ಕಟಾವು ಮಾಡಿರೋ ಸಂತೋಷದ ದಿನ ಇವತ್ತಿನ ದಿನ ಇರ್ತೈತಿ. ಇನ್ನು ನೆಕ್ಸ್ಟ್ ಏನಪ್ಪ ಅಂತಂದ್ರೆ ಎಳ್ಳು ಬೆಲ್ಲ. ಎಳ್ಳು ಬೆಲ್ಲದ ಮಹತ್ವನ ನಾವು ತಿಳ್ಕೊಳ್ಳೋಕೆ ಹೋದ್ರೆ ಎಳ್ಳು ಆರೋಗ್ಯಕ್ಕೆ ಒಳ್ಳೆಯದು, ಇನ್ನು ಬೆಲ್ಲ ಸಿಹಿತನದ ಸಂಕೇತ. ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡೋಣ ಅನ್ನೋವಂಥ ಸಂದೇಶ ಸಾರುವಂಥ ಈ ಹಬ್ಬ ನಮ್ಮ ಸಂಕ್ರಾಂತಿ ಹಬ್ಬ. ಇನ್ನು ಕುಟುಂಬದ ಮಧ್ಯೆ ಒಳ್ಳೆ ಬಾಂಧವ್ಯ, ಬಂಧುಗಳು, ನೆರೆಹೊರೆಯವರು, ಸ್ನೇಹಿತರು ಎಲ್ಲರೂ ಒಟ್ಟಿಗೆ ಸೇರಿ ಮಾಡುವಂಥ ಹಬ್ಬ. ಸಂಬಂಧಗಳಲ್ಲಿ ಸಿಹಿ ಹೆಚ್ಚಿಸೋ ದಿನ ಇವತ್ತು. ಹಳೆಯ ದುಃಖ, ಕೋಪ, ನೆಗೆಟಿವಿಟಿ ಬಿಟ್ಟು ಪಾಸಿಟಿವಿಟಿ ಸ್ವೀಕರಿಸೋಣ ಅನ್ನೋವಂಥ ಸಮಯ. ಜೀವನಕ್ಕೆ ಒಂದು ಹೊಸ ದಾರಿ, ಹೊಸ ದಿಕ್ಕು ಕೊಡುವಂಥ ದಿನ ಇವತ್ತು. ರಂಗೋಲಿ, ಹಬ್ಬದೂಟ, ಸಂಪ್ರದಾಯಗಳು, ನಮ್ಮ ಮಕ್ಕಳಿಗೆ ನಮ್ಮ ಸಂಸ್ಕೃತಿ, ನಮ್ಮ ಆಚಾರ, ನಮ್ಮ ವಿಚಾರಗಳನ್ನು ಪರಿಚಯ ಮಾಡಿಸೋವಂಥ ದಿನ ಇವತ್ತು. ಒಟ್ನಾಗ ಸಂಕ್ರಾಂತಿ ಅಂದ್ರೆ ಕೃತಜ್ಞತೆ ಪ್ಲಸ್ ಸಿಹಿತನ ಪ್ಲಸ್ ಹೊಸ ಆರಂಭ. ಸೊ ಇದುವೇ ಒಂದು ಸಂಕ್ರಾಂತಿ ಹಬ್ಬ. ಸೊ ನಾನು ತಿಳ್ಕೊಂಡಷ್ಟು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಂಡಿನಿ, ನಿಮ್ಗೆ ಹೆಚ್ಚಾಗಿ ಗೊತ್ತಿರ್ತೈತಿ ನನಗಿಂತಲೂ. ಸೊ ಸಂಕ್ರಾಂತಿ ಬಗ್ಗೆ ನಾನು ತಿಳ್ಕೊಳ್ಳದೇ ಇರೋ ವಿಚಾರಗಳು ಏನಾದರೂ ಇದ್ದರೆ ದಯವಿಟ್ಟು ನನಗೆ ತಿಳಿಸ್ರಿ. ಇನ್ನೊಂದು ಸಂಕ್ರಾಂತಿ ದಿನ ಮಹತ್ವವಾದ ವಿಚಾರ ಏನಪ್ಪ ಅಂತಂದ್ರೆ, ಸಂಕ್ರಾಂತಿ ದಿನ ವಿಶೇಷವಾಗಿ ಸೂರ್ಯನಿಗೆ ಕೃತಜ್ಞತೆ ಹೇಳುವಂಥ ದಿನ ಇದು. ಇವತ್ತಿನ ದಿನ ಸೂರ್ಯನ ಪಥ ಬದಲಾವಣೆ ಆಗುವಂಥ ದಿನ. ಸೊ ಸೂರ್ಯ ಇಲ್ಲದೆ ಬೆಳೆ ಇಲ್ಲ, ಬೆಳೆ ಇಲ್ಲದೆ ಜೀವನನೇ ಇಲ್ಲ.
ಸೊ ಹಾಗಾಗಿ ಬೆಳೆ ಬೆಳೆಸೋ ಶಕ್ತಿ, ಮಳೆ ಚಕ್ರ, ಆಹಾರ ಆಲ್ ಎಲ್ಲನೂ ಸೂರ್ಯನಿಂದಲೇ. ಸೊ ಇವತ್ತೊಂದಿನನಾದರೂ ನಾವು ಸೂರ್ಯನಿಗೆ ಮನಸ್ಸಿನಿಂದ ಧನ್ಯವಾದನ ಹೇಳಬೇಕು, ಕೃತಜ್ಞತೆನ ಸಲ್ಲಿಸಬೇಕು. ಯಾವ ಥರ ಕೃತಜ್ಞತೆ ಸಲ್ಲಿಸ್ಬೇಕಪ್ಪ ಅಂತಂದ್ರೆ, ಸೂರ್ಯ ಉದಯ ಆಗೋ ಟೈಮ್ನಾಗ ಒಂದು ತಾಮ್ರದ ಚೊಂಬು ತೊಗೊಂಡು ಅದ್ರಾಗ ನೀರು ಹಾಕ್ಕೊಂಡು ಸೂರ್ಯನ ಕಡೆ ಮುಖ ಮಾಡ್ಕೊಂಡು ಆ ಚೊಂಬು ಹಿಡ್ಕೊಂಡು ನಿಂತ್ಕೊಂಡು, ಓ ಸೂರ್ಯದೇವನೇ, ನಮಗೆಲ್ಲರಿಗೂ ಬೆಳಕು, ಜೀವನ, ಆಹಾರ ಕೊಟ್ಟಂತ ನಿನಗೆ ನಮ್ಮ ಮನಸ್ಸಿನಿಂದ ಧನ್ಯವಾದನ ಹೇಳಾಕ್ತೀನಿ ಅಂಥೇಳಿ ಸೂರ್ಯ ನಮಸ್ಕಾರ ಮಾಡಿದರೆ ಸಾಕು, ದೇಹಕ್ಕೂ ಮನಸ್ಸಿಗೂ ತುಂಬಾ ಒಳ್ಳೆಯದು. ಸೊ ನಾನು ಅಂದ್ಕೊಂಡಂಗೆ ಸೂರ್ಯ ಉದಯ ಆಗೋಕ್ಕೂ ಮುಂಚೆ ದೇವ್ರ ಪೂಜೆ ಎಲ್ಲನೂ ಮುಗಿಸ್ಕೊಂಡ್ವಿ. ಇನ್ನು ಹಬ್ಬದ ಅಡುಗೆ ರೆಡಿ ಮಾಡಬೇಕಲ್ಲ. ಸೊ ಇವತ್ತು ಸಂಕ್ರಾಂತಿ ಹಬ್ಬ ಆಗಿದ್ದರಿಂದ ವಿಶೇಷವಾಗಿ ನಾನು ಅಡುಗೆ ಮಾಡಬೇಕು, ಮನ್ಯಾಗ ಎಲ್ಲರೂ ಸೇರ್ಕೊಂಡು ಊಟ ಮಾಡಬೇಕು ಫ್ಯಾಮಿಲಿ ಜೊತೆ ಅಂಥೇಳಿ ನಾ ಇವತ್ತು ಅಡುಗೆ ಪ್ರಿಪೇರ್ ಮಾಡಾಕ್ತೀನಿ. ಸೊ ಇವತ್ತಿನ ಪ್ಲ್ಯಾನ್ ಏನಪ್ಪ ಅಡುಗೆದಂತಂದ್ರೆ ಪೂರಿ ಮಾಡ್ಕೊಬೇಕು ಅಂತ ಹೇಳತ್ತೀನಿ. ಅದು ಸ್ಪೆಷಲ್ ಮಸಾಲೆ ಪೂರಿ, ಅದ್ರ ಜೊತೆ ಆಲೂಗಡ್ಡೆ ಬಾಜಿ, ಆಮೇಲೆ ನನ್ನ ಮಗಳ ಫೇವ್ರೇಟ್ ವೆಜಿಟೇಬಲ್ ರೈಸ್ ಪಲಾವ್ ಮಾಡ್ತೀನಿ. ಬಟ್ ಭಾಳ ಅಂದ್ರೆ ಭಾಳ ಇಷ್ಟಪಡ್ತಾಳೆ. ಇನ್ನು ಪೂರಿನೂ ಅಷ್ಟೆ, ಪೂರಿನೂ ಸಿಕ್ಕಾಪಟ್ಟೆ ಇಷ್ಟಪಡ್ತಾಳೆ. ಸೊ ನಾರ್ಮಲ್ ಪೂರಿ ಮಾಡೋ ಬದಲಿಗೆ ಮಸಾಲೆ ಪೂರಿ ಮಾಡ್ಬೇಕಂತೇಳಿ ಪ್ಲ್ಯಾನ್ ಐತಿ. ಸೊ ಹಾಗಾಗಿ ಅದಕ್ಕೆ ಆಲೂಗಡ್ಡೆ ಬಾಜಿ ಮಾಡ್ಕೊಬೇಕಂತೇಳಿ ಆಲೂಗಡ್ಡೆ ಕುದಿಯೋಕೆ ಇಟ್ಟೇನೀಗ. ಅವು ಕುದಿಯೋ ಅಷ್ಟ್ರಾಗ ನಾ ಇಲ್ಲೇ ಪೂರಿ ಬೇಕಾಗಿದ್ದ ಹಿಟ್ಟು ನಾದ್ಕೊಂಡ್ಬಿಡ್ತೀನಿ. ಇದಕ್ಕೆ ಸ ಬರೀ ಗೋಧಿ ಹಿಟ್ಟಷ್ಟು ಹಾಕಿ ನಾದ್ಕೊಬೇಕಾಗಿಲ್ಲ. ಇನ್ನು ಮೈದಾ ಹಿಟ್ಟಂತೂ ನಾನು ಬಳಸಂಗೇ ಇಲ್ಲ. ಕೆಲವ್ರು ಮೈದಾ ಹಿಟ್ಟಿನ ಪೂರಿ ಮಾಡ್ತಿರ್ತೀರಿ ನೀವು. ಸೊ ಮೈದಾ ಹಿಟ್ಟಿನ ಪೂರಿ ಅಂತೂ ಮಾಡೋದೇ ಇಲ್ಲ. ನಾ ಪೂರಿ ಮಾಡಿದರೆ ನಾರ್ಮಲ್ ಗೋಧಿ ಹಿಟ್ಟು ಮಾಡ್ತೀನಿ. ಇವತ್ತು ಮಸಾಲೆ ಪೂರಿ ಮಾಡೋದ್ರಿಂದ ಬರೀ ಗೋಧಿ ಹಿಟ್ಟು ಅಷ್ಟೇ ಅಲ್ಲ, ಅದಕ್ಕೆ ಸ್ವಲ್ಪ ಮಸಾಲೆನೂ ಹಾಕ್ಬೇಕಾ, ಮಿಕ್ಸ್ ಹಿಟ್ಟು ಹಾಕ್ಬೇಕು. ಯಾವ ಹಿಟ್ಟು ಅಂತ ನಾ ಹೇಳ್ತೇನೆ ನಿಮ್ಗೆ. ಇವಾಗ ಫಸ್ಟ್ ಇಲ್ಲೇ ಮಸಾಲೆ ರುಬ್ಕೊಳ್ಳೋಕೆ ನಾನು ಪುದೀನ, ಆಮೇಲೆ ಹಸಿರು ಮೆಣಸಿನ್ಕಾಯಿ, ಆಮೇಲೆ ಕರ್ಬೇವು ಸೊಪ್ಪು, ಜೀರಿಗೆ, ಉಪ್ಪು, ಶುಂಠಿ, ಕೊತ್ತಂಬರಿ ಸೊಪ್ಪು ಇದಿಷ್ಟು ತೊಗೊಂಡೀನಿ. ಹಸಿರು ಮೆಣಸಿನ್ಕಾಯಿ ನಿಮ್ಮ ಟೇಸ್ಟ್ ಯಾವ ಥರ ಎಷ್ಟು ಬೇಕಲ್ಲ ಅಷ್ಟು ತೊಗೊಂಡೆ. ಇದಷ್ಟು ಫಸ್ಟ್ ನಾನು ರುಬ್ಕೊಂಡು ತೊಗೊಂಡ್ಬಿಡ್ತೀನಿ. ಇವಾಗ ಡಬ್ಬಿ ಒಳಗೆ ಇದ್ದಿದ್ದು ಹಿಟ್ಟು ಯಾವುದಪ್ಪ ಅಂತಂದ್ರೆ ಅದು ಮಲ್ಟಿಗ್ರೇನ್ ಹಿಟ್ಟು. ಇದ್ರಾಗ ಎಲ್ಲ ಥರ ಕಾಳಿರ್ತಾವೆ, ಜೋಳ, ಗೋಧಿ, ಆಮೇಲೆ ಮೆತ್ತೆ ಎಲ್ಲನೂ ಮಿಕ್ಸ್ ಕಾಳುಗಳು ಹಾಕಿ ಬೀಸಿರ್ತೀವಿ ನಾವು ಹಿಟ್ಟು. ಇದನ್ನು ಯಾವುದಕ್ಕೆ ಯೂಸ್ ಮಾಡ್ತಾರೆ ಅಂತೇಳಿ ನಮ್ಮ ಉತ್ತರ ಕರ್ನಾಟಕದವ್ರಿಗೆ ಚೆನ್ನಾಗಿ ಗೊತ್ತಿರ್ತೈತಿ. ವಡೆ ಮಾಡೋಕೆ ನಾವು ಯೂಸ್ ಮಾಡ್ತೀವಿ. ಸೊ ಆ ಹಿಟ್ಟಿದು ಇದ್ರಾಗ ಎಲ್ಲ ಥರದ ಸಿರಿಧಾನ್ಯ ಸಿರಿಧಾನ್ಯಗಳನ್ನು ಹಾಕಿ ಬೀಸಿರೋಂಥ ಹಿಟ್ಟಿದು. ನಮ್ಮ ಉತ್ತರ ಕರ್ನಾಟಕದ ಕಡೆ ಜಾಸ್ತಿ ವಡೆ ಮಾಡ್ತಾರೆ. ಸೊ ಹಾಗಾಗಿ ಎಲ್ಲರ ಮನ್ಯಾಗೂ ಈ ಹಿಟ್ಟು ಇದ್ದೇ ಇರ್ತೈತಿ. ಸೊ ಆ ಹಿಟ್ಟು ತೊಗೊಂಡಿನಿ. ಆ ಹಿಟ್ಟಿಗೆ ಒಂದು ಸ್ವಲ್ಪ ಗೋಧಿ ಹಿಟ್ಟು ಹಾಕ್ಕೊಂಡು ನಾವು ರುಬ್ಬಿಟ್ಟಿದ್ದ ಮಸಾಲೆ ಹಾಕ್ಕೊಂಡು ಇವಾಗ ನಾ ಪೂರಿ ಹದಕ್ಕೆ ಬರುವಷ್ಟು ನಾದ್ಕೊತೀನಿ ಹಿಟ್ಟು. ಅದ್ರ ಜೊತೆಗೆ ಸ್ವಲ್ಪ ಎಣ್ಣೆ, ಆಮೇಲೆ ಅರಿಶಿನ ಪೌಡ್ರ್ ಹಾಕ್ಕೊಂಡು ನಾದ್ಬೇಕು. ಎಣ್ಣೆ ಹಾಕೋದ್ರಿಂದ ಪೂರಿಗೆ ಕ್ರಿಸ್ಪಿನೆಸ್ ಬರ್ತಾವೆ, ಆಮೇಲೆ ಅರಿಶಿನ ಹಾಕೋದ್ರಿಂದ ಕಲರ್ ಚೆನ್ನಾಗಿ ಬರ್ತೈತಿ ನೋಡೋಕೆ. ಸೊ ನಾವು ಪೂರಿ ಹಿಟ್ಟಿನ ಹದಕ್ಕೆ ಗಟ್ಟಿ, ಸ್ವಲ್ಪ ಗಟ್ಟಿ ಕನ್ಸಿಸ್ಟೆನ್ಸಿ ನಾದ್ಕೊಂಡು ಪೂರಿ ಮಾಡ್ಕೊಂಡ್ರಂತೂ ಸಖತ್ ಟೇಸ್ಟಿಯಾಗಿರ್ತಾವೆ. ನಿಮ್ಮ ಮಕ್ಕಳಂತೂ ಸಖತ್ ಇಷ್ಟಪಡ್ತಾರೆ. ಹಾಗೇನೂ ತಿನ್ಬೋದು. ಇದಕ್ಕೆ ಯಾವುದೇ ಪ್ರತಿ ಪಲ್ಯ ಬಾಜಿ ಏನೂ ಬೇಕಾಗಿಲ್ಲ, ಚಟ್ನಿ ಯಾವುದೂ ಇರ್ಲಾರ್ದನೂ ಆರಾಮಾಗಿ ತಿನ್ಬೋದು. ಮಕ್ಕಳಂತೂ ಹಾಗೆ ಕೈ ಆಡ್ಕೊಂಡು ತಿಂತಾರೆ.
ಸೊ ಇವಾಗ ರೇ ಹಿಟ್ಟು ರೆಡಿ ಆಗೈತಿ. ಸೊ ಇವಾಗ ಗುಂಡ ಎದ್ದು ಬಂದ. ನನ್ನ ಮಗಳಿಗಂತೂ ಇವತ್ತು ರಜೆ ಇಲ್ಲ, ಹಾಗಾಗಿ ಹಬ್ಬನ ಅವಳಿಗೆ ರಜೆ ಇತ್ತಂದ್ರೆ ಎಲ್ಲರಿಗೂ ನಾವು ಮಕರ ಸಂಕ್ರಾಂತಿ ಹಬ್ಬ ಆಚರಣೆ ಮಾಡಿದ್ರೆ ಆಕಿ ನಿದ್ದೆ ಹಬ್ಬ ಆಚರಣೆ ಮಾಡ್ತಿರ್ತಾಳೆ. ಸೊ ಅವಳಿಗೆ ನಿದ್ದೆ ಅಂದ್ರೆ ಅಷ್ಟು ಇಷ್ಟ. ಸೊ ಅವಳು ಯಾವಾಗ ಹೇಳ್ತಾಳೆ ಹೇಳ್ತಾಳೆ, ನಾ ಎಬ್ಸಕ್ಕೆ ಹೋಗಂಗಿಲ್ಲ. ಇನ್ನು ಇವ್ರಿಗೆ ಸ್ನಾನ ಬಂದ್ಬಿಟ್ಟೆ ನಾನು ರಾತ್ರಿನ ಮಾಡಿಸಿದ್ದೆ. ನಿನ್ನೆ ಹದಿನಾಲ್ಕನೇ ತಾರೀಕನ ಸೂರ್ಯ ಮಕರ ರಾಶಿಗೆ ಎರಡು ಗಂಟೆಯಿಂದ ಮೂರು ಗಂಟೆ ಮೂರು ಗಂಟೆಯಿಂದ ಮಕರ ರಾಶಿಗೆ ಪ್ರವೇಶ ಮಾಡ್ತಾನೆ. ಸೊ ಹಾಗಾಗಿ ನಾನು ರಾತ್ರಿಗೇ ಎಣ್ಣೆ ಸ್ನಾನ ಮಾಡಿಸಿದ್ನಿ ನನ್ನ ಮಕ್ಕಳಿಗೆ. ಹಾಗಾಗಿ ಬೆಳಗ್ಗೆ ಬೇಗ ಎಬ್ಸಕ್ಕೆ ಹೋಗಲಿಲ್ಲ, ಸ್ಕೂಲ್ ರಜೆನೂ ಐತಿ, ಆರಾಮಾಗಿ ಮಲ್ಕೊಳ್ಳಿ ಅಂತೇಳಿ ಬಿಟ್ಟಿದ್ನಿ. ಇನ್ನು ಆಲೂಗಡ್ಡೆನೂ ಬೆಂದಿದ್ದು, ಇನ್ನು ಅದನ್ನು ಸಿಪ್ಪಿ ಸುಲ್ಕೊಂಡು ಆಮೇಲೆ ಪ ಪಲಾವ್ ಮಾಡಬೇಕಲ್ಲ, ಪಲಾವ್ಗೆ ಎಲ್ಲನೂ ವೆಜಿಟೇಬಲ್ ಕಟ್ ಮಾಡ್ಕೋಬೇಕಂತೇಳಿ ಆರಾಮಾಗಿ ಕೆಳಗೆ ಕುಂತ್ಕೊಂಡು ನಾ ವೆಜಿಟೇಬಲ್ ಎಲ್ಲನೂ ಕಟ್ ಮಾಡ್ಕೊತೀನಿ. ರೆಗ್ಯುಲರಾಗಿ ನನ್ನ ಮಗಳಿಗೆ ಡಬ್ಬಿ ಕಟ್ಟಬೇಕಂದ್ರೂ ಅಷ್ಟೇ, ನಾನು ಮಾರ್ನಿಂಗ್ ಟೀಗೆ ಇಟ್ಕೊಂಡು ಎಲ್ಲ ವೆಜಿಟೇಬಲ್ ಕಟ್ ಮಾಡ್ಕೊಂಡು ಕುಂತ್ಕೊಂಡು ವೆಜಿಟೇಬಲ್ ಕಟ್ ಮಾಡ್ಕೊಂಡು ಆಮೇಲೆ ಅಡುಗೆ ಪ್ರಿಪೇರ್ ಮಾಡ್ತೀನಿ ನಾನು. ಸೊ ಇದಿಷ್ಟು ರೆಡಿ ಆಯಿತು ಪಲಾವ್ಗೆ ಬೇಕಾಗಿದ್ದಂಥ ವೆಜಿಟೇಬಲ್ ಕಟಿಂಗ್ ಇದು. ಇನ್ನು ಆಲೂಗೆಡ್ಡೆನೂ ಸಿಪ್ಪಿ ಸುಲ್ಕೊಂಡು ಇಟ್ಕೊಂಡು ಬಿಡ್ತೀನಿ. ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡು ಒಗ್ಗರಣೆಗೆ ಬೇಕಾಗಿದ್ದು ರೆಡಿ ಮಾಡಿ ಇಟ್ಕೊಂಡು ಆಮೇಲೆ ಪ್ರತಿಯೊಂದನ್ನು ಒಗ್ಗರಣೆ ಮಾಡ್ಕೊಂಡ್ಬಿಡ್ತೇನೆ ನಾನು. ಆಲೂಗಡ್ಡೆ ಬೇಯಿಸ್ಬೇಕಾದ್ರೆ ಸ್ವಲ್ಪ ಉಪ್ಪು ಹಾಕಿದರೆ ಈ ಥರ ಸಿಂಪಲ್ಲಾಗಿ ಆಲೂಗಡ್ಡೆ ಸಿಪ್ಪಿ ರಿಮೂವ್ ಆಕ್ಕವ. ಇನ್ನು ಆಲೂಗಡ್ಡೆ ಪಲ್ಯದು ಎಲ್ಲ ರೆಡಿ ಆಗೈತಿ. ಇನ್ನು ಒಗ್ಗರಣೆ ಮಾಡ್ಕೊಂಡ್ಬಿಡ್ತೀನಿ. ಇನ್ನು ಆಲೂಗಡ್ಡೆ ಪಲ್ಯ ಅಂತೂ ಮಾಮೂಲಿ ಎಲ್ಲರ ಮನ್ಯಾಗೂ ಮಾಡತ್ತಿರ್ತೀರಿ. ಸೊ ಸೇಮ್ ಪ್ರೊಸೀಜರ್ ನಾನು ಮಾಡ್ತೀನಿ. ಇನ್ನು ಸಾಕಷ್ಟು ಸರಿ ನನ್ನ ಹಳೆ ವಿಡಿಯೋದಾಗೂ ನಾನು ಆಲೂಗಡ್ಡೆ ಪಲ್ಯ ರೆಸಿಪಿನೂ ಶೇರ್ ಮಾಡ್ಕೊಂಡು ನಿಮ್ಮ ಜೊತೆ. ಹಾಗಾಗಿ ಇಲ್ಲಿ ಆಲೂಗಡ್ಡೆ ರೆಸಿಪಿಯನ್ನು ನಾನು ಡೀಟೇಲಾಗಿ ಶೇರ್ ಮಾಡ್ಕೊಳ್ಳೋಕೆ ಹೋಗಿಲ್ಲ. ಒಂದು ಟಿಪ್ಸ್ ಏನಪ್ಪ ಅಂತಂದ್ರೆ, ಆಲೂಗಡ್ಡೆ ಪಲ್ಯ ಮಾಡಬೇಕಾದ್ರೆ ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕಬೇಕು. ಆಮೇಲೆ ಎಣ್ಣೆ ಒಳಗನ ಆಲೂಗಡ್ಡೆ ಪಲ್ಯ ಫ್ರೈ ಮಾಡಬೇಕು. ಅದಕ್ಕೆ ನೀರು ಹಾಕೋಂಗಿಲ್ಲ. ನೀರು ಹಾಕಿದರೆ ಪಲ್ಯ ಟೇಸ್ಟು ಚೆನ್ನಾಗಿರಂಗಿಲ್ಲ, ಪಲ್ಯನೂ ಅದು ಜಾಸ್ತಿ ತೆಳುವಾದಂಗೆ ಆಗಿಬಿಡ್ತೈತಿ. ಇನ್ನು ನಾವು ಕುರ್ಮ ಎಲ್ಲ ಮಾಡ್ತೀವಲ್ಲ, ಸೊ ಕುರ್ಮ ಮಾಡಬೇಕಂದ್ರೆ ನೀರು ಹಾಕ್ಕೊಬೋದು. ಈ ಥರ ಡ್ರೈ ಪಲ್ಯ ಮಾಡ್ಬೇಕಂದ್ರೆ ಸೊ ಎಣ್ಣೆ ಒಳಗೆ ಮಾಡ್ಕೊಂಡ್ರೆ ಟೇಸ್ಟ್ ಇರ್ತೈತಿ. ಸೊ ಇನ್ನು ಪಲ್ಯ ಅಂತೂ ರೆಡಿ ಆಯ್ತಾ, ಅದನ್ನು ಸೈಡಿಗೆ ಇಟ್ಟು ನಾನಿಲ್ಲೇ ರೈಸ್ ಪಲಾವ್ಗೆ ಒಗ್ಗರಣೆ ಮಾಡ್ಕೊತೀನಿ. ರೈಸ್ ಪಲಾವು ಸಾಕಷ್ಟು ಸಾರಿ ತೋರಿಸಿ ನಾನು ನಿಮ್ಗೆ. ಸೊ ಇದೊಂದು ಸರಿ ಲೈಟಾಗಿ ಹೇಳ್ಬಿಡ್ತೀನಿ ಈ ವ್ಲಾಗ್ನಾಗೂ. ಸೊ ಕುಕ್ಕರ್ಗೆ ಎಣ್ಣೆ ಹಾಕಿ ಎಣ್ಣೆ ಬಿಸಿ ಆದಮೇಲೆ ಸ್ಪೈಸಸ್ ಹಾಕೀನಿ. ಪಲಾವ್ ಸ್ಪೈಸಸ್ಸು, ಪಲಾವ್ ಎಲೆ, ಚಕ್ಕೆ, ಲವಂಗ, ಕಾಳುಮೆಣಸು, ಸ್ಟಾರ್ ಹೂವು ಇದೆಲ್ಲನೂ ಹಾಕಿ ಬಿಸಿ ಮಾ ಫ್ರೈ ಮಾಡ್ಕೊಂಡಾದ್ಮೇಲೆ ಹಸಿರು ಮೆಣಸಿನ್ಕಾಯಿ, ಈರುಳ್ಳಿ, ಕರ್ಬೇವು ಸೊಪ್ಪು, ಟೊಮೆಟೊ ಇದಿಷ್ಟನ್ನು ಹಾಕಿ ಫಸ್ಟ್ ಒಂದು ಸರಿ ಫ್ರೈ ಮಾಡ್ಕೊಂಡ್ಬಿಡ್ಬೇಕು. ಅದಾದಮೇಲೆ ಅದು ಫ್ರೈ ಆದಮೇಲೆ ನಾನಿಲ್ಲಿ ಆಲೂಗೆಡ್ಡೆ, ಆಮೇಲೆ ನಾವು ರೆಡಿ ಮಾಡ್ಕೊಂಡಿರೋ ಎಲ್ಲ ವೆಜಿಟೇಬಲ್ನು ಹಾಕಬೇಕು. ಎಲ್ಲ ವೆಜಿಟೇಬಲ್ನು ಒಂದು ಸರಿ ಹಾಕಿ ಒಂದು ಸರಿ ಮಿಕ್ಸ್ ಮಾಡಿಕೊಂಡು ಅದಕ್ಕೆ ಉಪ್ಪು ಹಾಕಿ ಮತ್ತು ಬೇಯಕ್ಕೆ ಬಿಡಬೇಕು. ಎಲ್ಲ ವೆಜಿಟೇಬಲ್ನು ಫ್ರ ಬೇಯಬೇಕಲ್ಲ, ಸಾಫ್ಟ್ ಆಗೋವರೆಗೂ ನಾವು ಒಂದು ಲಿಡ್ ಕ್ಲೋಸ್ ಮಾಡಿ ಒಂದು ಐದು ನಿಮಿಷ ಮೀಡಿಯಮ್ ಫ್ಲೇಮ್ನಾಗ ಬೇಯಿಸ್ಕೊಂಡು ನಾವು ಆಮೇಲೆ ಅಕ್ಕಿ ಹಾಕ್ಬೇಕು. ಎಲ್ಲರಿಗೂ ಗೊತ್ತಿರ್ತೈತೆ, ಮಾಡಿರ್ತೀರಿ. ಸೊ ಒಂದು ಸಾರಿ ಮಿಕ್ಸ್ ಮಾಡ್ಕೊಂಡು ವೆಜಿಟೇಬಲ್ ಎಲ್ಲನೂ ಸಾಫ್ಟ್ ಆದಮೇಲೆ ಇದಕ್ಕೊಂದು ಎಕ್ಸ್ಟ್ರಾ ಮಸಾಲೆನ ಹಾಕ್ತೀನಿ. ಅದೇನಪ್ಪ ಅಂತಂದ್ರೆ ಫ ಬಿರಿಯಾನಿ ಮಸಾಲೆನ ಹಾಕ್ತೀನಿ, ಬೇಕಂದವ್ರು ಹಾಕ್ಬೋದು, ಇಲ್ಲ ಅಂದ್ರೆ ಸ್ಕಿಪ್ ಮಾಡ್ಬೋದು. ಅರ್ಶಿನ ಪೌಡ್ರು, ಆಮೇಲೆ ಒಂದು ಸ್ಪೂನ್ ಆಗೋಷ್ಟು ಬಿರಿಯಾನಿ ಮಸಾಲೆ ಹಾಕಿದರೆ ಪಲಾವ್ ಟೇಸ್ಟು ಚೆನ್ನಾಗಿ ಕೊಡ್ತೈತಿ. ಇದು ಬಿರಿಯಾನಿ ಏನಲ್ಲ, ಸ್ವಲ್ಪ ಬಿರಿಯಾನಿ ಮಸಾಲೆ ಹಾಕಿದರೆ ಟೇಸ್ಟ್ ಚೆನ್ನಾಗಿ ಕೊಡ್ತೈತೆ ಅಷ್ಟೇ, ಅದಕ್ಕೆ ಹಾಕ್ತೇನೆ. ಅದಾದಮೇಲೆ ನೆನೆಸಿಟ್ಕೊಂಡಿರೋ ಅಕ್ಕಿ ಹಾಕಿ ಒಂದು ಸಾರಿ ಮಿಕ್ಸ್ ಮಾಡ್ಕೊಂಡು ಒಂದು ಲಿಡ್ ಕ್ಲೋಸ್ ಮಾಡಿ ಮತ್ತೆ ಒಂದೆರಡು ನಿಮಿಷ ಚೆನ್ನಾಗಿ ನಾವು ಅಕ್ಕಿನ ಫ್ರೈ ಬೇಯಿಸ್ಕೊಂಡ್ರೆ ಪಲಾವ್ ಟೇಸ್ಟ್ ಚೆನ್ನಾಗಿರ್ತೈತಿ. ಇವಾಗ ನಾವು ಮೆಷರ್ಮೆಂಟ್ ನೋಡ್ಕೊಂಡು ನೀರು ಹಾಕ್ಕೊಬೇಕು. ಒಂದು ಗ್ಲಾಸ್ ಅಕ್ಕಿಗೆ ಎರಡು ಗ್ಲಾಸ್ ನೀರು, ಈ ಥರ ನಾವು ಮೆಜರ್ಮೆಂಟ್ ಮಾಡ್ಕೊಂಡು ನೀರು ಹಾಕ್ಕೊಂಡು ಮತ್ತೆ ಒಂದು ಸಾರಿ ಲಿಡ್ ಕ್ಲೋಸ್ ಮಾಡ್ಕೊಂಡು ನೀರು ಕುದಿ ಬರೋವರೆಗೂ ನಾವು ಅದನ್ನು ಕುದಿಸ್ಕೊಬೇಕು. ಡೈರೆಕ್ಟಾಗಿ ನಾವು ಲಿಡ್ ಕ್ಲೋಸ್ ಮಾಡಬಾರ್ದು. ಸೊ ನೀರು ಕುದಿಯೋಕೆ ಸ್ಟಾರ್ಟ್ ಆದಮೇಲೆ ಅದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕಿ ಒಂದು ಸಾರಿ ಮಿಕ್ಸ್ ಮಾಡ್ಕೊಂಡು ಆದಮೇಲೆ ನಾವು ಲಿಡ್ ಕ್ಲೋಸ್ ಮಾಡಿ ಒಂದು ಎರಡರಿಂದ ಮೂರು ವಿಷಲ್ ಕೂಗಿಸ್ಕೊಂಡ್ರೆ ನಮ್ಗೆ ಪಲಾವ ಚೆನ್ನಾಗಿ ಬರ್ತೈತಿ. ವೆಜಿಟೇಬಲ್ ಎಲ್ಲ ಕಡೆಯೂ ಆಗ್ತೈತಿ, ಸಪ್ರೇಟ್ ಆಗಂಗಿಲ್ಲ ವೆಜಿಟೇಬಲು. ಸೊ ಇನ್ನು ಹಬ್ಬ ಅಲ್ಲ, ಸೊ ಹಾಗಾಗಿ ಪಾಯಸ ಮಾಡಿಬಿಡ್ಬೇಕು. ಇವಂತ ಇವತ್ತೇನಾದರೂ ಸ್ವೀಟ್ ಮಾಡಬೇಕಲ್ಲ, ಸೊ ಸ್ವೀಟ ಪಾಯಸನ ಮಾಡಿಬಿಡ್ಬೇಕು. ಸುಮಾರು ದಿನ ಆಗಿತ್ತು ಪಾಯಸ ಮಾಡಿ. ಯಾವಾಗ ಮಾಡಿತ್ತಪ್ಪ ಅಂತಂದರೆ ಲಾಸ್ಟ್ ಟೈಮ್ ನಾವು ಈ ಮನೆಗೆ ಗೃಹ ಪ್ರವೇಶ ಮಾಡಿದಾಗ, ಈ ಈ ಹೊಸ ಬಾಡಿಗೆ ಮನೆಗೆ ಬರಬೇಕಾದ್ರೆ ಹಾಲು ಒಗ್ಸೋ ದಿನ ನಾನು ಪಾಯಸ ಮಾಡಿದ್ನಿ. ಸುಮಾರು ಒಂದು ನಾಲ್ಕೈದು ತಿಂಗಳಾಗಿರಬೇಕು. ಸೊ ಅದಾದಮೇಲೆ ಮಾಡಿರಲಿಲ್ಲ, ಇವತ್ತು ಮಾಡ್ಕೊಂಬಿಡೋಣ ಅಂತೇಳಿ ಪಾಯಸ ಮಾಡತ್ತೀನಿ. ನೀರು ಕುದಿಯ ಕುದಿ ಬಂದವ, ಸೊ ಪ ಶಾವಿಗೆ ಹಾಕತ್ತೀನಿ. ಈ ಶಾವಿಗೆ ಬಂದುಬಿಟ್ಟು ರೋಸ್ಟೆಡ್ ಶಾವಿಗೆ, ಸೊ ಹಾಗಾಗಿ ಇದನ್ನೇನು ಫ್ರೈ ಮಾಡೋ ಅವಶ್ಯಕತೆ ಇಲ್ಲ, ಹಾಗೆ ಹಾಕಿದ್ನಿ ನೀರಾಗ. ಸೊ ನೀರಾಗ ಹಾಕಾದ್ಮೇಲೆ ಅದಕ್ಕೆ ಎಷ್ಟು ಬೇಕು ನೋಡ್ಕೊಂಡು ಟೇಸ್ಟ್ ನೋಡ್ಕೊಂಡು ಸಕ್ಕರೆ ಹಾಕ್ಕೊಂಡು, ಇವಾಗ ಇಲ್ಲಿ ಸ್ಪೆಷಲ್ ಏನಪ್ಪ ಅಂತಂದ್ರೆ ಗೋಡಂಬಿ, ಬಾದಾಮಿ, ಏಲಕ್ಕಿ, ಸಕ್ಕರೆ ಇದಿಷ್ಟನ್ನು ಹಾಕಿ ರುಬ್ಕೊಂಡು ಪೌಡ್ರ್ ಮಾಡ್ಕೊಂಡ್ರೆ ಒಂದು ಬಾದಾಮಿ ಪೌಡ್ರ್ ಅಂತೇಳಿ ರೆಡಿ ಆಕೈತಿ. ಸೊ ಈ ಪೌಡ್ರಕ್ಕೆ ನಾವು ಬಿಸಿ ಹಾಲು ಒಂದು ಸ್ವಲ್ಪ ಉಗುರು ಬೆಚ್ಚಗೆ ಇದ್ದದ್ದು ಹಾಲು ಹಾಕಿ ಅದನ್ನು ಮಿಕ್ಸ್ ಮಾಡ್ಕೊಬೇಕು. ಯಾಕಂದರೆ ಗಟ್ಟಿ ಗಂಟಾಗ್ತಾವೆ ಒಳಗೆ ಅವೆಲ್ಲನೂ, ಪೌಡ್ರ್ ಗಂಟಾಗಬಾರ್ದು ಅಂತೇಳಿ. ಸೊ ಅದಕ್ಕೆ ಹಾಲು ಹಾಕಿ ಆ ಹಾಲನ್ನು ನಾವು ಕುದಿಯುವಂಥ ಪಾಯಸಕ್ಕೆ ಹಾಕ್ಬೇಕು. ಅದಾದಮೇಲೆ ಎಕ್ಸ್ಟ್ರಾ ಹಾಲನ್ನು ಹಾಕ್ಕೊಬೇಕು. ಹಾಲು ಪಾಯಸ ಮಾಡ್ಬೇಕಂದ್ರೆ ಹಾಲು ಬೇಕಲ್ಲ, ಸೊ ಎಕ್ಸ್ಟ್ರಾ ಹಾಲನ್ನು ಹಾಕ್ಕೊಂಡಾದ್ಮೇಲೆ ಒಂದು ಸಾರಿ ಚೆನ್ನಾಗಿ ಬೇಯಿಸ್ಕೊಬೇಕು. ಬೇಯಿಸ್ಕೊಂಡಾದ್ಮೇಲೆ ನಾವು ಅದಕ್ಕೆ ಡ್ರೈ ಫ್ರೂಟ್ಸು, ತುಪ್ಪದಾಗ ಹುರಿದಿರುವಂಥ ಡ್ರೈ ಫ್ರೂಟ್ಸ್ ಹಾಕಿ ಒಂದು ಸಾರಿ ಮಿಕ್ಸ್ ಕೊಟ್ಕೊಂಡ್ರೆ ನಮ್ಮ ಸ್ಪೆಷಲ್ ಟೇಸ್ಟಿಯಾಗಿರುವಂಥ ಪಾಯಸ ರೆಡಿ ಆಗ್ತೈತಿ. ನಮ್ಮ ಮನ್ಯಾಗಂತೂ ಪಾಯಸ ತುಂಬಾ ಇಷ್ಟಪಟ್ಟು ತಿಂತಾರೆ. ಆದರೆ ಲೈಟ್ ಸ್ವೀಟ್ ಆಗಬೇಕು, ಜಾಸ್ತಿ ಸ್ವೀಟ್ ಆದರೆ ಯಾರೂ ತಿನ್ನಂಗಿಲ್ಲ. ಸೊ ಹಂಗಾಗಿ ಸ್ವಲ್ಪ ಕಡಿಮೆ ಸಕ್ಕರೆನ ಹಾಕಿದ್ದೀನಿ ನಾನು. ಸೊ ಪಾಯಸ ಅಂತೂ ರೆಡಿ ಆಯಿತು. ಇವತ್ತಿನ ಸ್ಪೆಷಲ್ ಹೈಲೈಟ್ಸ್ ಅಂದ್ರೆ ಪಾಯಸನ. ಸೊ ಇನ್ನು ಪೂರಿ ಲಟ್ಟಿಸ್ಕೊಂಡ್ಬಿಡ್ತೇನೆ. ಸೊ ಇಷ್ಟೇ ಅಡುಗೆ ಅಂದ್ರೆ ಪಟ ಪಟ ಅಂತೇಳಿ ಆಗೋಗ್ಬಿಡ್ತೈತಿ. ಮಾಡೋ ಮನಸ್ಸಿರ್ಬೇಕಷ್ಟೆ, ಮಾಡೋ ಮನಸ್ಸಿದ್ರೆ ಯಾವುದು ಕೂಡ ಕಷ್ಟದ ಕೆಲಸ ಅಲ್ಲ, ಆಗಂಗಿಲ್ಲ. ಸೊ ಹಾಗಾಗಿ ಇನ್ನು ಪೂರಿ ಎಲ್ಲನೂ ಒಂದು ಸಾರಿ ಲಟ್ಟಿಸ್ಕೊಂಡ್ಬಿಟ್ಟು ಆಮೇಲೆ ನಾ ಕರ್ಕೊಂಡ್ಬಿಡ್ತೇನೆ.
ಇವತ್ತು ಆರು ಮತ್ತು ಗುಂಡ ಮನ್ಯಾಗಿದ್ದಿದ್ರಿಂದ ಅಂತೂ ನಮ್ಮ ಮನ್ಯಾಗಂತೂ ಹಬ್ಬದ ಫೀಲ್ ಅಂತೂ ಫುಲ್ ಜೋರೈತಿ. ಹಬ್ಬದ ವಾತಾವರಣ ಆಟೋಮೆಟಿಕ್ಕಾಗಿ ಸೃಷ್ಟಿಯಾಗೈತಿ. ಸೊ ಪೂರಿ ಕಟ್ ಕರ್ದಾಯ್ತು. ಇನ್ನು ಲಾಸ್ಟಲ್ಲಿ ಫೈನಲಿ ನಾನು ಹಪ್ಪಳ ಕರಿ ಹಾಕ್ತೀನಿ. ನಮ್ಮ ಮನ್ಯಾಗ ಏನಿಲ್ಲ ಅಂದರೂ ಹಪ್ಪಳ ಪಾಯಸ ಮಾಡಿದ್ದಿನ ಹಪ್ಪಳ ಇದ್ದೇ ಇರ್ತೈತಿ. ಸೊ ಇದಿಷ್ಟು ಇವತ್ತಿನ ಸಂಕ್ರಾಂತಿ ಸ್ಪೆಷಲ್ ಅಡುಗೆ ರೆಸಿಪಿ. ಇನ್ನು ಹೊರಗಡೆ ಅಂತೂ ಎಲ್ಲೂ ಹೋಗಲಿಲ್ಲ. ಲಾಸ್ಟ್ ಇಯರ್ ಆದ್ರೆ ಇಲ್ಲೇ ಪಕ್ಕದಾಗ ಒಂದು ಹೊಳೆ ಐತಿ, ನಿಮ್ಗೆ ಸಾಕಷ್ಟು ಸರಿ ತೋರ್ಸಿನಿ ನಾನು. ಸೊ ಆ ಹೊಳೆ ಹತ್ರ ತಪೋವನ ಐತಿ. ಅಲ್ಲಿ ಲಕ್ಷ ದೀಪೋತ್ಸವ ಅಂದರೆ ದೀಪೋತ್ಸವ ಮಾಡ್ತಾರೆ. ಲಕ್ಷ ದೀಪೋತ್ಸವ ಅಂತಲ್ಲ, ದೀಪೋತ್ಸವ ಮಾಡ್ತಾರೆ. ನದಿಗೆ ದೀಪನ ಬಿಡುವಂಥ ಒಂದು ಪೂಜೆ ಮಾಡ್ತಾರೆ. ಸೊ ಅಲ್ಲಿ ಹೋಗಿದ್ವಿ ನಾವು ಹೋದ ವರ್ಷ. ಈ ವರ್ಷ ಹೋಗೋಕ್ಕಾಗಲಿಲ್ಲ. ಮುಂಚೆ ಬೆಳಿಗ್ಗೆ ಬೇರೆ ಬೇರೆ ಪ್ಲ್ಯಾನ್ ಆಗಿತ್ತು, ಅಲ್ಲಿ ಹೋಗ್ಬೇಕು ಇಲ್ಲಿ ಹೋಗ್ಬೇಕಂತೇಳಿ. ಫೈನಲ್ ಆಗಿ ಎಲ್ಲೂ ಹೋಗೋಕ್ಕಾಗಲಿಲ್ಲ. ಸೊ ಹಂಗಾಗಿ ಮನ್ಯಾಗನ ದೇವ್ರಿಗೆ ಪೂಜೆ ಮಾಡಿಕೊಂಡು ದೇವ್ರಿಗೆ ನೈವೇದ್ಯ ಮಾಡಿಕೊಂಡು ನಾವು ಮನ್ಯಾಗನ ಎಲ್ಲರೂ ಫ್ಯಾಮಿಲಿ ಸೇರ್ಕೊಂಡು ಊಟ ಮಾಡ್ಕೊಂಡ್ವಿ. ಸೊ ಒಂದು ರೀತಿ ಫ್ಯಾಮಿಲಿ ಟೈಮ್, ಈ ವರ್ಷದ ಹಬ್ಬ ಫ್ಯಾಮಿಲಿ ಟೈಮ್ ಜೊತೆಗೇನೆ ಸಿಂಪಲ್ ಆದರೂ ಸಖತ್ ಚೆನ್ನಾಗಾಯ್ತು ಇವತ್ತಿನ ದಿನ. ಸಖತ್ ಖುಷಿಯಿಂದ ನಾವು ಇವತ್ತಿನ ದಿನ ಕಳೆದ್ವಿ. ಎಲ್ಲರೂ ಸೇರ್ಕೊಂಡು ಊಟ ಮಾಡ್ಕೊಂಡ್ವಿ ಮಕ್ಕಳ ಜೊತೆ. ಒಂದು ರೀತಿ ಒಳ್ಳೆ ಸ್ಪೆಷಲ್ ಟೈಮ್ನ ನಾವು ಸ್ಪೆಂಡ್ ಮಾಡಿದ್ವಿ. ನಾವು ಎಷ್ಟೇ ದೊಡ್ಡದಾಗಿ ಸೆಲೆಬ್ರೇಷನ್ ಹಬ್ಬ ಸೆಲೆಬ್ರೇಷನ್ ಮಾಡಿದ್ರು ಫ್ಯಾಮಿಲಿ ಜೊತೆಗಿರ್ಲಿಕ್ಕಂದ್ರೆ ಅದು ಸೆಲೆಬ್ರೇಷನ್ ಆಗೋದೇ ಇಲ್ಲ. ನಾವು ಎಷ್ಟು ಸಿಂಪಲ್ಲಾಗಿ ಸೆಲೆಬ್ರೇಷನ್ ಮಾಡಿದ್ರು ಫ್ಯಾಮಿಲಿ ಅನ್ನೋದು ನಮ್ಮ ಜೊತೆ ಇತ್ತಂದ್ರೆ ಅದು ಸ್ಪೆಷಲ್ಲಾಗಿ ಕ್ರಿಯೇಟ್ ಆಗ್ತೈತಿ, ಒಂದು ಒಳ್ಳೆ ಸ್ಪೆಷಲ್ ಮೂಮೆಂಟಾಗಿ ಕ್ರಿಯೇಟ್ ಆಗ್ತೈತಿ. ಇನ್ನು ಸಾಯಂಕಾಲದ ಹೊತ್ತು ಫಲ ಎರಿಬೇಕಂತೇಳಿ ನಾನು ನನ್ನ ಮಗಳಿಗೆ ಆಮೇಲೆ ನನ್ನ ಮಗಗೆ ರೆಡಿ ಮಾಡತ್ತೀನಿ. ನಿನ್ನೆನ ಅವರಿಗೆ ಮಕರ ಸ್ನಾನ ಮಾಡಿಸಿದ್ದೆ ನಾನು ಸಾಯಂಕಾಲನ. ಸೊ ಹಾಗಾಗಿ ಇವತ್ತು ಮತ್ತು ಮಾರ್ನಿಂಗ್ ಅಂತೂ ನಾರ್ಮಲ್ ಸ್ನಾನ ಮಾಡ್ಕೊಂಡಿದ್ರು. ಹಾಗಾಗಿ ಸಾಯಂಕಾಲ ಅವರಿಗೆ ರೆಡಿ ಮಾಡತ್ತೀನಿ. ಒಂದು ಹಬ್ಬ ಅಂದರೆ ಇದು ನಮ್ಮ ಮನ್ಯಾಗಿನ ಇವತ್ತು ಸ್ಪೆಷಲ್ ಹಬ್ಬ, ನಾವು ಆಚರಿಸಿದ ಸಂಕ್ರಾಂತಿ ಹಬ್ಬ. ಸೊ ಅವಳಿಗೆ ಅಂದ್ರೆ ಹೆಣ್ಣು ಮಗು ಮನ್ಯಾಗಿದ್ದಂದ್ರಂತೂ ಒಂದು ದೇವಿ ಕಳೆ ಇರ್ತೈತಿ ಮನ್ಯಾಗ. ಸೊ ಹಂಗಾಗಿ ಅವಳಿಗೆ ರೆಡಿ ಮಾಡಿ ನನ್ನ ಮಗನಿಗೆ ರೆಡಿ ಮಾಡಿ ಅವ್ರಿಗೆ ವಿಶೇಷವಾಗಿ ಫಲ ಎರಿಬೇಕಂತೇಳಿ ಎಲ್ಲನೂ ತಯಾರಿ ಮಾಡ್ಕೊಂಡೀನಿ. ನಿಜ ಹೇಳ್ಬೇಕಂದ್ರೆ ಪ್ರತಿ ವರ್ಷವೂ ನಾನು ನನ್ನ ಮಕ್ಕಳಿಗೆ ಫಲ ಎರಿತೀನಿ. ಆದರೆ ಇಷ್ಟು ಸ್ಪೆಷಲ್ಲಾಗಿ ಫಲ ಎರ್ದಿದಂದ್ರೆ ಇದು ಫಸ್ಟ್ ಟೈಮ್. ನಾನು ಸಿಂಪಲ್ಲಾಗಿ ಒಂದು ಚೇರ್ ಮೇಲೆ ಕೂರಿಸ್ಕೊಂಡು ನಾರ್ಮಲ್ ಬಟ್ಟೆ ಹಾಕ್ಕೊಂಡು ಹಾಕಿ ಆ ಫಲ ಎರ್ದಿರ್ತೀನಿ. ಬಟ್ ಈ ವರ್ಷ ಸ್ಪೆಷಲ್ಲಾಗಿ ಮನ್ಯಾಗೂ ಇದ್ವಲ್ಲ, ಸೊ ಹಾಗಾಗಿ ಇದನ್ನ ಒಂದು ರೀತಿ ಹಬ್ಬದ ಥರ ಕ್ರಿಯೇಟ್ ಮಾಡ್ಬೇಕಂತೇಳಿ ನಾನು ಸ್ಪೆಷಲಾಗಿ ಫಲ ಎರಿಯೋಕೆ ಎಲ್ಲನೂ ರೆಡಿ ಮಾಡ್ಕೊಂಡಿದ್ನಿ. ಸಾಕಷ್ಟು ಜನ ಫಲ ಎರಿಯೋ ಕಾರ್ಯಕ್ರಮ ಮಾಡ್ತೀರಿ ನಿಮ್ಮ ಮನ್ಯಾಗ. ಸೊ ಯಾವ ಥರಪ್ಪ ಅಂತಂದ್ರೆ ಸ್ಪೆಷಲಾಗಿ ಎಳ್ಳು, ಬೆಲ್ಲ, ಕಲ್ಸಕ್ಕರೆ, ಪುಟಾಣಿ, ಆಮೇಲೆ ಕಬ್ಬು, ಬೋರೆಹಣ್ಣು, ಚಾಕ್ಲೇಟ್ಸು, ಸ್ವೀಟ್ಸು, ಆಮೇಲೆ ಮಕ್ಳು ಏನಾದರೂ ತಿಂತಿದ್ರೆ ಅದೆಲ್ಲನೂ ಹಾಕಿ ಒಂದು ನಾಲ್ಕೈದು ಥರ ಫಲ ರೆಡಿ ಮಾಡಿಕೊಂಡು ನಾಲ್ಕೈದು ಬಟ್ಲ್ದಾಗ ಹಾಕ್ಕೊಂಡು ಒಂದು ತಾಮ್ರ ಚೊಂಬು ಅಥವಾ ತಾಮ್ರ ಸೇರು ಯಾವುದಾದ್ರೂ ಸೇರಾಗಲಿ ಅದನ್ನಾಗ ತೊಗೊಂಡು ಎಲ್ಲನೂ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಮಕ್ಕಳಿಗೆ ದೃಷ್ಟಿ ತೆಗೆದು ಅದನ್ನು ತಲೆ ಮೇಲೆ ಸುರುವುದು. ಸೊ ಈ ಥರ ಫಲ ಎರೆಯೋ ಕಾರ್ಯಕ್ರಮ ಮನ್ಯಾಗ ಎಷ್ಟು ಜನ ಇರ್ತೀರಲ್ಲ ಎಲ್ಲರೂ ಸೇರಿಕೊಂಡು ಮಾಡ್ಬೋದು. ನಮ್ಮ ಮನ್ಯಾಗ ನಾನು, ನನ್ನ ಹಸ್ಬೆಂಡು, ನನ್ನ ಮಕ್ಕಳು ಇಷ್ಟೇ ಇರೋದು. ನಾನು ನನ್ನ ಹಸ್ಬೆಂಡ್ ಸೇರಿಕೊಂಡು ಮಾಡಿದ್ವಿ. ಅದೆಲ್ಲ ಫಲ ಎರೆದು ಆದಮೇಲೆ ಮಕ್ಕಳಿಗೆ ದೃಷ್ಟಿ ತೆಗಿಬೇಕು. ಅಂದ್ರೆ ಕೆಂಪು ನೀರು ಮಾಡಿಕೊಂಡು ಕೆ ಅದ್ರಾಗ ಆರತಿ ಇಟ್ಟು ಒಂದು ತಟ್ಟೆಗೆ ಕೆಂಪು ನೀರು ಮಾಡಿಕೊಂಡು ಅದ್ರಾಗ ಎರಡು ದೀಪ ಇಟ್ಟು ಅವ್ರಿಗೆ ದೀಪ ಆರತಿನ ಮಾಡಿ ದೃಷ್ಟಿ ತೆಗೆದು ಆ ಕೆಂಪು ನೀರನ್ನ ಹಣೆಗೆ ಹಚ್ಚೋದ್ರಿಂದ ಮಕ್ಕಳಲ್ಲಿದ್ದಂಥ ಮೊಂಡುತನ, ಹಠಮಾರಿತನ, ಆಮೇಲೆ ಅವ್ರಿಗೆ ದೃಷ್ಟಿ ಆಗಿದ್ರೆ ದೃಷ್ಟಿ ಅದೆಲ್ಲನೂ ನಿವಾರಣೆ ಆಗ್ತೈತಿ. ಮಕ್ಕಳಿಗೆ ಒಳ್ಳೆಯ ಆಯಸ್ಸು, ಆರೋಗ್ಯನ ವೃದ್ಧಿ ಆಗ್ತೈತಿ ಅನ್ನೋದೊಂದು ನಂಬಿಕೆ ಐತಿ. ಸೊ ಪ್ರತಿ ವರ್ಷವೂ ಮಾಡ್ತಿರ್ತೀವಿ ನಾವು. ಸೊ ಈ ವರ್ಷವೂ ಮಾಡಿದ್ನಿ. ಈ ವರ್ಷ ಸ್ವಲ್ಪ ಸ್ಪೆಷಲ್ ಆಗಿ ಮಾಡಿದ್ನಿ ಅಷ್ಟೆ. ಸೊ ಈ ರೀತಿ ನಮ್ಮ Simple Sankranti celebration ಇವತ್ತಿನ ದಿನ ಇತ್ತು. I hope ನಿಮಗೂ ಹಬ್ಬದ ಫೀಲ್ ಬಂದಿರ್ತೈತಿ, ಹಂಗೆ ಈ ವ್ಲಾಗ್ ಇಷ್ಟ ಆಗಿರ್ತೈತಿ ಅಂದ್ಕೊಂಡ ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಚಾನಲ್ನಿಂದ ಹೊರಗೆ ಹೋಗೋ ಮುಂಚೆ ಪ್ಲೀಸ್ ವಿಡಿಯೋಗೊಂದು ಲೈಕ್ ಕೊಟ್ಟ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಂಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ವಿಡಿಯೋನ ಶೇರ್ ಮಾಡೋದು ಮಾತ್ರ ಮರಿಬೇಡ್ರಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವ್ಲಾಗ್ನಾಗ. ಅಲ್ಲಿವರೆಗೂ ನನ್ನ ವೀಡಿಯೋಸ್ ಎಲ್ಲ ನೋಡ್ತಾ ಇರಿ, ಎಂಜಾಯ್ ಮಾಡ್ತಾ ಇರಿ. ಹಾಗೆ ಹಳೆ ವೀಡಿಯೋನೂ ಒಂದ್ಸಾರಿ ಹೋಗಿ ರಿಪೀಟೆಡ್ ಆಗಿ ನೋಡ್ರಿ, ನಂಗೆ ಸಪೋರ್ಟ್ ಮಾಡಿರಿ. ಬಾಯ್, ಟೇಕ್ ಕೇರ್.